ದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ಲಕ್ಷ್ಮೀಪತೆ ದೇಂಗೃಹಂ ಸ್ಮರಾಮಿ. ಆವಾಹಿತ ಸ್ವಾಮಿ ದೇವತಾಭ್ಯೋ ನಮಃ. ವೇದೋಕ್ತಮಂಗಳ ನೀರಾಜನಂ ದರ್ಶಯಾಮಿ. ಸಂಪೂರ್ಣ ಅನುಗ್ರಹ ಕೃಪಾ ಕಟಾಕ್ಷ ಸಿದ್ಧ ಸಕಲ ಆರೋಗ್ಯ ಭಾಗ್ಯ
ಕಾಳಿ ಕಾಳಿ.
ಸಿದ್ಧಿರಸ್ತು. ಆವಾಹಿತ ಸ್ವಾಮಿ ದೇವತಾಭ್ಯೋ ನಮಃ. ಶ್ರೀಕೃಷ್ಣೋ ಪರಮಂ ಸದಾ ಪುಷ್ಪೂರ್ಯಾಃ ದಿವಿ ವಶಿಷ್ಠಾತ ಬುದ್ಧಾಸ ಪುಣ್ಯವ ಯಾಧ್ರುವಾಂಸ ಸಮುದ್ರೇ ವಿಷ್ಣೋರ್ಯ ಬನ್ನಿ ಬನ್ನಿ. ವಿಷ್ಣೋರ್ಯ ಪರಮಂ ಪದಂ ಲೋಕ. ಆರೆ ತಗೊಂಡು ನೋಡಿ ಸರ್, ಮೊದಲು ಹಾಕ್ಬಿಡಿ.
ಬನ್ನಿ ಬನ್ನಿ ಬನ್ನಿ.
ಓಂ ಧ್ರುವಂತೆ ರಾಜ ವರುಣ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂ ಧಾರೆ ಧಾರ್ಯತಾಂ ದೇವತಾಭ್ಯೋ.
ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗ್ಬಿಟ್ಟಿದ್ಯಾ ಅಣ್ಣ? ಈಗ ಅದೇ ಹೇಳ್ತಿದ್ದೆ, ಏನು ಬಿಗ್ ಬಾಸ್ ಬಂತಲ್ಲ.
ಓಂ ಸವಿತಾ ಪಶ್ಚಾತ್ತಾತ್ ಸವಿತಾ ಪುರಸ್ತಾತ್ ಸವಿತಾ ಸರಸ್ತಾತ್ ಸವಿತಾ ನೋ ಸರ್ವದಾದಿಕಂ.
ಏ ಹೊಡಿ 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 ಹೊಡಿ.
ಮಧ್ಯೆ ಮಧ್ಯೆ ಮಧ್ಯಕ್ಕೆ ಸವಿತಾ ಧರಸ್ತಾತ್ ಸವಿತಾ ನೋ ಸರ್ವದಾದಿಕಂ ದೀರ್ಘಮಾಯುಃ ಶತಮಾನಂ ಭವತಿ ಸದಾ ಪುರುಷ ಆಯುಷ್ಯೇವೇಂದ್ರಿಯೇ
ಮಾಡಿ ಏ ಇಲ್ಲ ಇಲ್ಲ. ನೀವು ಮಾಡಿ, ಇಲ್ಲ ನೀವು ಮಾಡಿ ಹೋಗಿ, ನೀವು ಮಾಡಿ.
ತೆಗೆದು ಬಲಗಡೆ ಹಾಕಿ.
ಬಲಗಡೆಗೆ ಹಾಕಿ, ಆ ಕಡೆಗೆ.
ಓಂ ನಾರಾಯಣ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ಅವರಿಬ್ರು ಮಾಡ್ಲಿ ಲೀಡರ್ ಮಾಡಿದ್ರಿ ಅಂದ್ರೆ
ಈಶಾನ ಸರ್ವವಿದ್ಯಾನಮೇಶ್ವರ ಸರ್ವಭೂತಾನಾಂ. ಅಕ್ಷತೆ ಅಕ್ಷತೆ ತಗೊಳ್ಳಿ ಸರ್, ಅಕ್ಷತೆ, ಮಂತ್ರಾಕ್ಷತೆ, ಮಂತ್ರ ಸರ್, ಮಂತ್ರಾಕ್ಷತೆ, ಅಕ್ಷತೆ. ಓಂ ಮಂಗಳಾರತಿ.
ಹಾಕಿ.
ಓಂ ಆವಾಹಿತ ಸ್ವಾಮಿ ದೇವತಾಭ್ಯೋ ನಮಃ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಮೇಶ್ವರ ಸರ್ವಭೂತಾನಾಂ ಬ್ರಹ್ಮಾರ್ಪಣಾನುಗ್ರಹ ಸಿದ್ಧಿರಸ್ತು. ಹಾಕ್ಬಿಡಿ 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 ಹಾಕ್ಬಿಡಿ, ಅಕ್ಷತೆ ಹಾಕ್ಬಿಡಿ. ಬನ್ನಿ, ಇರ್ಲಿ ಇರ್ಲಿ ಇರ್ಲಿ.
ಬನ್ನಿ, ಎಲ್ಲಿ ಬರಲ್ಲ ಬಿಡಿ.
ಕೊಟ್ರ ಆವಾಹಿತ ಸ್ವಾಮಿ ದೇವತಾ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಅನುಗ್ರಹ ಸಿದ್ಧಿ.
ಆಯ್ತು.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾಗಣಾಧಿಪತಯೇ ನಮಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಮೃತ್ಯೋರ್ಮುಕ್ಷೀಯಮಾಮೃತಾಃ.
ಬೆಳಗ್ಗೆ ಒಂದು 5 ಕೋಟಿ ನೋಡ್ತೀವಿ.
ಓಂ ವನಸ್ಪತಿ
ಅಲ್ಲೋಗೋಣ.
ಧೂಪೋತ್ತಮಃ ಓಂ ಯಾನಾಯ ಸ್ವಾಹ, ಓಂ ಪ್ರಾಣಾಯ ಸ್ವಾಹ, ಓಂ
ಕೊಡೋಂಗೆ ಇಬ್ರುವೆ ಅಪ್ಪ ಕೊಡ್ತಾರಲ್ಲ.
ತಾಂಬೂಲಾಂ
ಅದಕ್ಕೆ
ಸರ್ವದಾ ಮಹಾಗಣಾಧಿಪತಯೇ ನಮಃ. ಕರ್ಪೂರನೀರಾಜನಮಂಗಳಂ ದರ್ಶಯಾಮಿ. ನಮಸ್ತೆ ವಿಹಾಯ ಚಂದ್ರಾಯ ಮಂಗಳಂ ನಮಃ.
ಶುದ್ಧಃ ಸಮರ್ಪಯಾಮಿ. ಓಂ ಯೋಪಾಪುಷ್ಪವೇದಾಹಂ ಪುಷ್ಪವಾನ್ ಪ್ರಜಾ.
ಚಂದ್ರಮಾವೋಹಾಪಂ ಪುಷ್ಪಂ ಪುಷ್ಪವಾನ್ ತಥಾವಾಹಿ ದೇವತಾಭ್ಯೋ ನಮಃ. ಕರ್ಪೂರನೀರಾಜನಮಂಗಲಂ ದರ್ಶಯಾಮಿ. ನೀರಾಜನಾನಂತರೆ ಶುದ್ಧಹಾಚಮನೀಯಂ ಸಮರ್ಪಯಾಮಿ.
ಹಿಡ್ಕೊಬಿಡಿ, ಹಂಗೆ ಫೋಟೋ ತಗೊಬಿಡೋಣ. ಅಲ್ಲಿ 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 ಹಿಂದೆ ಹಿಡ್ಕೊ. ಹಾಂ.
ಅಯ್ಯೋ, ನಿಂತ್ಕೊಬಿಡಿ, ನಿಂತ್ಕೊಬಿಡಿ.
ಹಾಂ, ಹೊಡಿಯೋಣ ಹಂಗೆ.
ನೋಡಿ ನೋಡಿ, ಮಂಜಣ್ಣ ಮಣ್ಣೆತ್ತ.
ಇರ್ಲಿ ಇರ್ಲಿ ಇರ್ಲಿ, ಬಲಗಡೆಗೆ ಹಾಕ್ತಾವ್ರೆ. ಹಾಂ.
ಕೀಲಾರ ಟು ತುಮಕೆರೆ ರೋಡ್ನು ಜಾಯಿನ್ ಮಾಡ್ತೀವಿ ಅಲ್ಲಿಗೆ. ಗ್ರಾಮೀಣ ರಸ್ತೆಗಳನ್ನು ಸಂಪರ್ಕ ಕಲ್ಪಿಸೋದು ನಮ್ಮೆಲ್ಲರ ಕರ್ತವ್ಯ, ಅದಾಗ್ತದೆ. ಧನ್ಯವಾದ.
ಓಂ ಭುವಃ ಮಹಾಗಣಪತಿಂ ಆವಾಹಯ, ಓಂ ಸುವಃ ಮಹಾಗಣಪತಿಂ ಆವಾಹಯಾಮಿ, ಓಂ ಭೂರ್ಭುವಃ ಸುವಃ ಮಹಾಗಣಪತಿಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾಗಣಾಧಿಪತಯೇ ನಮಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾಃ.
ಹಿಡ್ಕೊಬಿಡಿ, ಹಂಗೆ ಫೋಟೋ ತಗೊಬಿಡೋಣ. ಅಲ್ಲಿ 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 ಹಿಂದೆ ಹಿಡ್ಕೊ. ಹಾಂ.
ಅಯ್ಯೋ, ನಿಂತ್ಕೊಬಿಡಿ, ನಿಂತ್ಕೊಬಿಡಿ.
ಬಾ ಮಂಜಣ್ಣ,
ಹಾಂ, ಹೊಡಿಯೋಣ ಹಂಗೆ.
ನೋಡಿ ನೋಡಿ, ಮಂಜಣ್ಣ ಮಣ್ಣೆತ್ತ.
ಇರ್ಲಿ ಇರ್ಲಿ ಇರ್ಲಿ, ಬಲಗಡೆಗೆ ಹಾಕ್ತಾವ್ರೆ. ಹಾಂ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಜೋರಾದ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹಿಸಬೇಕೆಂದು ಕೋರಿಕೆ.
ಬಹುದಿನಗಳಿಂದ ಮೈಮರೆಗೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಳ ಚಾಚೇವು. ಬಹುದಿನಗಳಿಂದ ಮೈಮರೆಗೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಳ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ.
ಹಾಗಾಗಿ ಪ್ರತಿಯೊಂದು ದೇಶಕ್ಕೂ ಸಹ ಸಂಸ್ಕೃತಿ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥದ್ದು. ಯಾವುದೇ ಒಂದು ಕಾಲೇಜು, ಯಾವುದೇ ಒಂದು ಸಂಸ್ಥೆ ಅಥವಾ ಯಾವುದೇ ಒಂದು ವರ್ಗ ಮುಂದುವರಿಬೇಕಂತಂದ್ರೆ ಅದಕ್ಕೆ ಹಿನ್ನೆಲೆಯಾಗಿ ಈ ಸಾಂಸ್ಕೃತಿಕ ಚಟುವಟಿಕೆ ಅಂತಕ್ಕಂಥದ್ದು ಇರಲೇಬೇಕಾಗತ್ತೆ. ನೀವು ಎಷ್ಟೇ ಧರ್ಮವನ್ನು ಬದಲಾಯಿಸಿ ಆದರೂ ತೊಂದರೆ ಇಲ್ಲ, ಆದ್ರೂ ಸಹ ಸಂಸ್ಕೃತಿ ಅಂತಕ್ಕಂಥದ್ದು ಹಾಗೆಯೇ ಉಳ್ಕೊಂಡು ಬರ್ತಾ ಇರ್ತಕ್ಕಂಥದ್ದಕ್ಕೆ ಬಹಳಷ್ಟು ಉದಾಹರಣೆಗಳಿವೆ. ಉದಾಹರಣೆಗೆ ಇಂಡೋನೇಷ್ಯಾ ನಿಮಗೆಲ್ಲ ಗೊತ್ತಿದೆ, ಕಟ್ಟಾ ಮುಸ್ಲಿಂ ರಾಷ್ಟ್ರ. ಇವತ್ತಿಗೂ ಸಹ ಅವರು ಹಿಂದಿನ ಸಂಸ್ಕೃತಿಯನ್ನ ಬಿಟ್ಕೊಟ್ಟಿಲ್ಲ. ತಮ್ಮ ನಾಣ್ಯದಲ್ಲಿ ಗಣಪತಿಯ ವಿಗ್ರಹವನ್ನ ಈಗಲೂ ಅಚ್ಚೊತ್ತಿಸ್ತಾ ಇದ್ದಾರೆ. ಬೈ ಮೀನ್ಸ್ ಸಂಸ್ಕೃತಿ ಅಂತಕ್ಕಂಥದ್ದು ಅಷ್ಟೊಂದು ಆಳವಾಗಿ ಬೇರೂರಿರ್ತಕ್ಕಂಥದ್ದು. ಹಾಗಾದ್ರೆ ಸಾಂಸ್ಕೃತಿಕ ಚಟುವಟಿಕೆಯಿಂದ ಏನು ಅನುಕೂಲ ಆಗುತ್ತೆ? ಬಹಳಷ್ಟು ಅನುಕೂಲ ಆಗುತ್ತೆ. ನಿಮ್ಮ ವ್ಯಕ್ತಿತ್ವ ವಿಕಸನ ಆಗುತ್ತೆ, ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಹೆಚ್ಚಾಗುತ್ತೆ, ಮತ್ತು ನಿಮ್ಮ ಸ್ಥಾನಮಾನಗಳು ಸಮಾಜದಲ್ಲಿ ವಿಶೇಷವಾಗಿ ಕಾಣಿಸ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಇವತ್ತು ಜಗ್ಗಪ್ಪರವರು ಇರ್ಬೋದು, ಖ್ಯಾತ ನಟರುಗಳಿರ್ಬೋದು, ತಮ್ಮ ಹೆಸರನ್ನ ಸಮಾಜದಲ್ಲಿ ನೋಂದಾಯಿಸಿರ್ತಕ್ಕಂಥದ್ದೇ ಈ ಸಾಂಸ್ಕೃತಿಕ ಚಟುವಟಿಕೆಯ ಮೂಲಕ. ಹಾಗಾಗಿ ಸಾಂಸ್ಕೃತಿಕ ಚಟುವಟಿಕೆ ಪ್ರತಿಯೊಬ್ಬರಿಗೂ ಸಹ ವಿಶೇಷವಾದಂತಹ ಮೌಲ್ಯವನ್ನ ಒದಗಿಸ್ಕೊಡುತ್ತೆ. ನೀವು ಎಷ್ಟೇ ಓದಬಹುದು, ಎಷ್ಟೇ ದುಡಿಬಹುದು, ಆದರೆ ನಿಮ್ಮನ್ನು ಗುರುತಿಸ್ತಕ್ಕಂತಹ ಸಂದರ್ಭದಲ್ಲಿ, ನಿಮ್ಮ ವ್ಯಕ್ತಿತ್ವ ವಿಕಸನ ಆಗ್ತಕ್ಕಂತಹ ಸಂದರ್ಭದಲ್ಲಿ ಈ ಸಾಂಸ್ಕೃತಿಕ ಹಿನ್ನೆಲೆ ಬೇಕೇ ಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿ ಅಥವಾ ಬೋಧಕರು ಎಲ್ಲರೂ ಸಹ ನಮ್ಮ ಸಂಸ್ಕೃತಿಯನ್ನ ಮುಂದಕ್ಕೆ ಉಳಿಸ್ಕೊಂಡು ಹೋಗ್ತಕ್ಕಂತಹ ಪ್ರತಿಜ್ಞೆಯನ್ನ ನಾವಿವತ್ತು ಮಾಡಬೇಕಾಗುತ್ತೆ. ಇವತ್ತು ಬೋಧಕರ ಜವಾಬ್ದಾರಿ ಸಾಕಷ್ಟಿದೆ ನಮ್ಮ ಸಂಸ್ಕೃತಿಯನ್ನ ಉಳಿಸುವಲ್ಲಿ.
ಆ ಎಲ್ಲ ಜವಾಬ್ದಾರಿಯನ್ನ ನಾವು ನಿಭಾಯಿಸ್ತೇವೆ ಅಂತ ಹೇಳಿ ಪ್ರತಿಜ್ಞೆಯನ್ನ ಮಾಡ್ತಾ ಈ ಒಂದು ಸಾಂಸ್ಕೃತಿಕ ಚಟುವಟಿಕೆಯ ಪ್ರಾಸ್ತಾವಿಕ ನುಡಿಯನ್ನ ಆಡಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತಹ ವೇದಿಕೆಯ ಮೇಲಿರ್ತಕ್ಕಂಥ
ಚಟುವಟಿಕೆಗಳಿಂದ ಉಂಟಾಗುವುದಲ್ಲ, ಸಹಪಠ್ಯ ಚಟುವಟಿಕೆಗಳು ಕೂಡ ಎಷ್ಟು ಅವಶ್ಯಕ ಎಂದು ತಿಳಿಸಿದಂತಹ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಗುರುಗಳು, ಈ ಕಾರ್ಯಕ್ರಮದ ಜವಾಬ್ದಾರಿಯುತ ರೂವಾರಿಗಳು ಪ್ರೊಫೆಸರ್ ದಾನೇಗೌಡರು, ಸಾಂಸ್ಕೃತಿಕ ವೇದಿಕೆಯ ಸಂಚಾಲಕರು, ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರುತ್ತೇವೆ. ಹಾಗೂ ಸ್ವಾಗತ ಮತ್ತು ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತಹ ದಾನೇಗೌಡ ಸರ್ ಇವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
Gudiya V, Gudiya V, Manasa M BCA, Kanchana DM BCom.
ನಾನು SSLC ಓದ್ಬೇಕಾದ್ರೆ ಸರ್, ನಾಳೆ ರಿಸಲ್ಟು, ಇವತ್ತೇ ಹೊಡೆಯಕ್ಕೆ ಶುರು ಮಾಡ್ಬಿಟ್ಟ. ಪಕ್ಕದ ಮನೇಲಿ ಇರೋರೆಲ್ಲರೂ ಬಂದ್ಬಿಟ್ಟು, ಪಕ್ಕದ ಮನೇಲಿ ಇದ್ದವ್ರು ಬಂದ್ಬಿಟ್ಟು, "ಏಯ್, ಯಾಕೆ ಹಿಂಗೆ ಹೊಡಿತಾ ಇದೆಯಾ?" ನಮ್ಮಪ್ಪ TVS factory ಕೆಲಸ ಮಾಡ್ತಿದ್ರು ನಂಜನಗೂಡು. ಹಾಗೆ ಹೊಡೆದಂಗೆ ಹೊಡೆದಾಕ್ಬಿಟ್ರು. ಪಕ್ಕದ ಮನೇಲಿ ಬಂದ್ಬಿಟ್ಟು, "ಏಯ್, ತಲೆಗಿಲೆ ಕೆಟ್ಟೋಗ್ದ ಒಯ್ದು ಏನು ಮಾಡ್ದ ಅಂದ್ಬಿಟ್ಟು ಹಿಂಗೆ ಹೊಡಿತಾ ಇದೆಯಾ? ನಾಳೆ ಒಂದು SLC result, ಮತ್ತು ನಾಳೆ ಕೊಡಿ, ಈಗ ಯಾಕೆ ಹೊಡಿತಾ? ನಾಳೆ ನನ್ನ ಕೆಲಸ ಅದೇ." ಅವ್ನು ಯಾವತ್ತಿಗೂ ಪಾಸಾಗಿರೋ ವಾಡ್ದು. ನಾನು ಎಂತ ಅಪ್ಪನೇ ಹಂಗೂ ಹಿಂಗೂ ಅಂತ ಏನೋ ಹೋಗತ್ತಾಗೆ ಅಂದ್ಬಿಟ್ಟು 245 ಮಾರ್ಕ್ಸ್ ತಗೊಂಡು ಪಾಸೇ ಆಗೋದೆ ಅತ್ತಾಗೆ. ನಾನು ಫೋನ್ ಮಾಡ್ಬಿಟ್ಟು ನಮ್ಮ ಅಪ್ಪಗೆ, ನಾನು ಪಾಸ್ ಆಗಿದ್ದೀನಿ. ಏ, ನಿನ್ನ ನಂಬಲ್ಲ ನಾನು, ತಡಿ ನಾನೇ ಹೋಗಿ ಸ್ಕೂಲಲ್ಲಿ ನೋಡ್ಕೊ ಬರ್ತೀನಿ ಅಂತ ಅಂದ್ಬಿಟ್ಟು ಹೋದ್ರು. ABCDJ ಮೂರನೇದ ನಾಲ್ಕನೇದ ಬಂದ್ಬಿಡದೆ ಹೆಸರು ಕಮ್ಮಿ ಇತ್ತು. ABCD ಆ ಥರ ಹೆಸರು ಬಂದ ಒಂದು ಐದನೇವನ ಆರನೇವನ ಬಂದ್ಬಿಟ್ಟಿದ್ದೀನಿ. ಬತ್ತಿದಂಗೆನೆ ನಮ್ಮಪ್ಪ ಮಾಂಸ ತಗೊಂಡ್ಬಿಟ್ಟು ಸಾಂಬಾರು ಮಾಡಿಸ್ಬಿಟ್ಟ. ಏ, ನನ್ನ ಮಗ ಐದನೇ ಹೆಸರಲ್ಲ ಐತೆ ನನ್ನ ಮಗಂದು, ಫಸ್ಟ್ ಕ್ಲಾಸು ಅಂತ ಫುಲ್ಲು. ನಾನು ಹೇಳಕ್ಕಾಯ್ತಲ್ಲ, ಹೆಂಗಿದ್ರು ಹೇಳಿದ್ರು ಹೊಡಿತಾನೆ, ಹೇಳೋದೇ ಬೇಡ ನಾನು ಅತ್ತಾಗೆ ಅಂತಂದ್ಬಿಟ್ಟು, ನಾನು ಫಸ್ಟ್ ಕ್ಲಾಸೇ, ಫಸ್ಟಲ್ಲೇ ಬಂದಿದೆ ಅಂತಂದೆ. ಮಾರ್ಕ್ಸ್ ಕಾರ್ಡ್ ತಗೊಬಂದ್ಬಿಟ್ಟು ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಲಿಲ್ಲ ನನ್ನ. 245 ಮಾರ್ಕ್ಸ್ ತಗೊಳಕ್ ಮುದವೆ ನೀನು ಅಲ್ಲಿ ಗಂಟೆ ಬರ್ದು ಹೋಗ ಮುದುವೆ ಅಂತ ಬೋದ್ ಕಳಿಸ್ಬಿಟ್ಟ. ಇರ್ಲಿ.
ಈ ಕಾಲೇಜಿನಲ್ಲಿ ನಿಮಗೆ ಫೀಸ್ ಕಟ್ಟಲಿಲ್ಲ ಅಂತ ಯಾರು ತೊಂದರೆ ಕೊಡಲ್ಲ, ಮನೆ ಕಳಿಸಲ್ಲ. ಉತ್ತಮವಾದ ಶಿಕ್ಷಣ ವ್ಯವಸ್ಥೆ ಇದೆ, ಉತ್ತಮವಾದ ಶಿಕ್ಷಕರಿದ್ದಾರೆ. ಅವ್ರು ಯಾರು ಭೇದ ಭಾವ ಮಾಡದೆ ನಿಮಗೆಲ್ಲ ಶಿಕ್ಷಣವನ್ನ ಕೊಡ್ತಾರೆ. ತಂದೆ ತಾಯಿ ಬಿಟ್ರೆ ಅಸೂಯೆ ಪಡದೆ ನಿಮ್ಮನ್ನ ಪ್ರೀತಿಸೋರು ಶಿಕ್ಷಕರು ಮಾತ್ರ. ತಂದೆ ತಾಯಿ ನೀವು ಸಾಧನೆ ಮಾಡಿದಾಗಲೂ ಕ್ಲಾಪ್ಸ್ ಹೊಡಿತಾರೆ, ಶಿಕ್ಷಕರು ತಮ್ಮ ಸ್ವಂತ ಮಕ್ಕಳ ಥರ ನಿಮ್ಮನ್ನೆಲ್ಲ ಸಾಕಿ ಬೆಳೆಸ್ತಾರೆ. ಅದರಿಂದ ನೀವು ಸಾಂಸ್ಕೃತಿಕ ಸಮಯ ರೀಲ್ಸ್ ಮಾಡೋದು ಒಂದು ವರ್ಗ, ಒಂದು ಹವ್ಯಾಸ. ಆದರೆ ನಾವೆಲ್ಲ ಏನು ಮಾಡ್ತಿದ್ವಿ ಅಂದರೆ, ಒಂದು ತಿಂಗಳು ಮುಂಚೆಯಿಂದ ಓದ್ಬಿಟ್ರೆ ಮರ್ತೋಗ್ಬಿಡ್ತೀವಿ ಅಂತ ನಾಳೆ ಎಕ್ಸಾಮ್ ಅಂದ್ರೆ ಇವತ್ತು ತೆಗಿತಿದ್ವಿ, ಬುಕ್ ಓದೋಕ್ಕಾಗ್ತಿರ್ಲಿಲ್ಲ, ಜಸ್ಟ್ ಪಾಸ್ಗಳು ಆಗ್ತಿದ್ವಿ. ಆದರೆ ಹಂಗೆಲ್ಲ ಮಾಡಬೇಡಿ, ನೀವೆಲ್ಲ ಚೆನ್ನಾಗಿ ಓದ್ಬೇಕು. ಇವತ್ತು 140 ಕೋಟಿ ಜನಸಂಖ್ಯೆ ಇದೆ. ಕೇವಲ ಪಾಸ್ ಆಗಿದ ತಕ್ಷಣ ನಿಮಗೆ ಉನ್ನತ ಕೆಲಸನೂ ಸಿಗಲ್ಲ. ಬೆಳಗ್ಗೆ ಎದ್ರೆ ನಮ್ಮ ಮನೆ ಹತ್ರ ಒಂದು 100 ಜನ ಕೆಲಸ ಬೇಕು ಅಂತ ಬರ್ತಾರೆ, ಆದರೆ ಜಸ್ಟ್ ಪಾಸ್ ಆಗಿರ್ತಾರೆ, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರ್ತಾರೆ. ಪೈಪೋಟಿ ಯುಗ ಇವತ್ತು. ನೀವೆಲ್ಲ ಎಕ್ಸ್ಟ್ರಾ ಆಕ್ಟಿವಿಟಿಯ ಜೊತೆಗೆ ಶಿಕ್ಷಣವನ್ನು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಮಹಿಳೆಯರಂದ್ರೆ ಬರೀ ಮದುವೆ ಆಗೋಗೋಣ, ನನ್ನ ಗಂಡ ದುಡಿತಾನೆ ಸಾಕ್ತಾನೆ, ಜಗ್ಗಪ್ಪನ ಕಾಟ ಕೊಡೋಂಗೆ ನಾವು ಕೊಟ್ಟು ಮದುವೆ ಆಗ್ಬೋದು ಅಂತ ಅನ್ಕೋಬೇಡಿ. ಇದೊಂದು ಸಾಮರಸ್ಯ ಜೀವನ. ಯಾವ ಹೆಂಡತಿದ್ರು ಕಾಟ ಕೊಡಲ್ಲ. ನನಗೇನು ನನ್ನ ಫೋನೇ ಬರಲ್ಲ. ನನ್ನ ಮಗಳು ಮಾಡೋದು ರಾತ್ರಿ 8 ಗಂಟೆಲಿ ಚಿಕ್ಕ ಮಗು ಎಷ್ಟು ಗಂಟೆ ಬರ್ತೀಯ ಅನ್ನೋದು ಬಿಟ್ರೆ ನಮ್ಗೆ ಯಾರು ಮಾಡಲ್ಲ. ನಮ್ಮ ವ್ಯವಸ್ಥೆಯಲ್ಲಿ ನಾವು ಹೇಗಿರ್ತೀವಿ ನಮ್ಮ ಕುಟುಂಬನೂ ಅದೇ ಥರ ಹೋಗ್ತದೆ. ನಾವೇನೋ ಫಿಲಮ್ ಆಕ್ಟರ್ ಥರ ಹಿಂಗೆ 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 ಹೋದ್ರೆ ಅವರು ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ ವಿಡಿಯೋ ಕಾಲ್ ಮಾಡ್ಕೊಂಡು ನೋಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಗಂಡನ ಮೇಲೆ ನಂಬಿಕೆ ಇದ್ರೆ ಯಾಕೆ ವಿಡಿಯೋ ಕಾಲ್ ಮಾಡ್ತಾರೆ, ತೋರ್ಸು ಎಲ್ಲಿ ಕೂತಿದ್ದಾರೆ ತೋರ್ಸು ಯಾಕೆ. ನನಗಂತೂ ಫೋನು ಬರಲ್ಲ, ಯಾವ ವಿಡಿಯೋ ಕಾಲ್ ಬರಲ್ಲ. ಅದರಿಂದ ನಾರ್ಮಲ್ ಕಾಲ್ ಒಂದೇ, ಊಟಕ್ಕೆ ಬರ್ತೀರಾ ಬರಲ್ವಾ, ಮಾಡಿದ ವೇಸ್ಟ್ ಆಗಬಾರ್ದು ಅನ್ನೋದಕ್ಕೆ. ಆದ್ರಿಂದ ವ್ಯವಸ್ಥೆ ಒಳಗಡೆ ಪ್ರೀತಿ, ವಿಶ್ವಾಸ, ಸಾಮರಸ್ಯ ಭಾರತದಲ್ಲಿ ಮಾತ್ರ ಸಿಗ್ತದೆ. ಎಲ್ಲ ದೇಶದಲ್ಲೂ ಇದೇ ವ್ಯವಸ್ಥೆ ಇರೋದು. ಎಲ್ಲರೂ ಅಮೆರಿಕದಲ್ಲಿ ಕಾಲೇಜ್ ಹೋಗಿದ ತಕ್ಷಣ ಏನಿಲ್ಲ. ನಮ್ಮಲ್ಲೂ ಒಂದಷ್ಟು ವರ್ಗ ಕಾಲೇಜ್ ಓದಿದ ತಕ್ಷಣ ಮಕ್ಕಳು ಬಿಟ್ಟಂಗೆ ಅಮೆರಿಕದಲ್ಲೂ ಬಿಡ್ತಾರೆ, ಆಫ್ರಿಕಾದಲ್ಲೂ ಬಿಡ್ತಾರೆ. ಕುಟುಂಬ ವ್ಯವಸ್ಥೆ ಇಡೀ ಪ್ರಪಂಚದಲ್ಲಿ ಎಲ್ಲವೂ ಗಟ್ಟಿಯಾಗಿದೆ. ನಾವು ಹತ್ತಾರು ದೇಶ ನೋಡಿದೀವಿ, ಎಲ್ಲವೂ ಚೆನ್ನಾಗಿದೆ. ಅವೆಲ್ಲ ಸುಮ್ಮನೆ ಕಾಲ್ಪ.